Hello everyone, welcome back to Sudharani Kannada vlogs. ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಚಾನಲ್ನ ಫಸ್ಟು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಆಮೇಲೆ ಈ ವಿಡಿಯೋನ ನೋಡಿ. ನಾನು ಇವತ್ತು ಮಾಡ್ತಿರೋಂಥ ರೆಸಿಪಿ ಬಂದು ಶಾವಿಗೆ ಪಾಯಸ. ಇದು ನನ್ನ ಮನೇಲಿ ನಮ್ಮ ಮಗನಿಗೆ ಇಷ್ಟ, ಅವ್ನು ತುಂಬಾ ಇಷ್ಟಪಡ್ತಾನೆ. ಹಾಗಾಗಿ ನಾನೊಂದು ವಾರದಲ್ಲಿ ಒಂದು ಸಾರಿನಾದರೂ ಇದನ್ನು ಮಾಡೇ ಮಾಡ್ತೀನಿ. ಸೊ ಬನ್ನಿ ಹೇಗೆ ಇದನ್ನು ಮಾಡೋದು ಅಂತ ನೋಡ್ಕೊಂಬರೋಣ. ಫಸ್ಟ್ ಇದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಜಾಸ್ತಿನೇ ಬೇಕಾಗುತ್ತೆ. ನಿಮಗೆಲ್ಲರೂ ಡ್ರೈ ಫ್ರೂಟ್ಸ್ ತಿಂದೇ ತಿಂತಾರಲ್ವ, ಹಾಗಾಗಿ ಸ್ವಲ್ಪ ಡ್ರೈ ಫ್ರೂಟ್ಸು, ಬಾದಾಮಿ, ಗೋಡಂಬಿ ಮತ್ತು ದ್ರಾಕ್ಷಿ, ಪಿಸ್ತಾ, ನಿಮ್ಮ ಮನೇಲಿ ಯಾವ್ಯಾವ ಡ್ರೈ ಫ್ರೂಟ್ಸ್ ಇರುತ್ತೋ ಅದನ್ನೆಲ್ಲನೂ ತೊಗೊಳ್ಳಿ. ನಮ್ಮ ಮನೆಯಲ್ಲಿ ಮೂರಿತ್ತು, ಅದನ್ನೇ ತೊಗೊಂಡಿದ್ದೀನಿ. ಸೊ ಅದನ್ನೇ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ದಪ್ಪ ದಪ್ಪ ಆದರೆ ಕೆಲವು ಸರಿ ಮಕ್ಳುಗಳು ತಿನ್ನೋದಿಲ್ಲ ಅಲ್ವಾ, ಹಾಗಾಗಿ ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಕಡೆ ಹಾಗೆ ಒಂದು ಹಾಫ್ ಲೀಟರ್ ಹಾಲನ್ನ ಕಾಯೋಕ್ಕಿಟ್ಟಿದ್ದೀನಿ, ಅದು ಕುದಿ ಬರಲಿ ಅಂದ್ಬಿಟ್ಟು ಅದು ಇಟ್ಬಿಟ್ಟು ಇದನ್ನು ಕಟ್ ಮಾಡ್ತಾಯಿದ್ದೀನಿ. ಡ್ರೈ ಫ್ರೂಟ್ಸ್ ಎಲ್ಲ ಕಟ್ ಮಾಡ್ಕೊಂಡು ಆದಮೇಲೆ ನಾನು ಇದಕ್ಕೆ ಒಂದು ಬಾಣಲಿ ತೊಗೊಂಡು 2 ಸ್ಪೂನ್ ತುಪ್ಪ ಹಾಕ್ಕೊಂಡು ಅದಕ್ಕೆ ಶಾವಿಗೆನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಯಾವಾಗಲೂ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಫ್ರೈ ಮಾಡಿ, ಹೈ ಫ್ಲೇಮ್ ಮಾಡಬೇಡಿ, ಅದು ಬೇಗ ಕರಿದು ಹೋಗ್ಬಿಡುತ್ತೆ ಅಲ್ವಾ. ಹಾಗಾಗಿ ಇದನ್ನು ಸಣ್ಣ ಉರಿನಲ್ಲಿ ಇಟ್ಕೊಂಡು ನಿಧಾನವಾಗಿ ಫ್ರೈ ಮಾಡ್ಕೊಳ್ಳಿ. ಹೇಗಿದ್ರೂ ಅದು ಹಾಲು ಕುದಿಯೋವರೆಗೂ ನಮಗೆ ಟೈಮ್ ಇರುತ್ತಲ್ವ, ಹಾಲು ಕುದಿ ಬರಬೇಕಲ್ಲ. ಸೊ ಹಾಗಾಗಿ ಇದನ್ನು ಹಾಗೆ ಫ್ರೈ ಮಾಡ್ಕೊಳ್ಳಿ ನೀಟಾಗಿ. ಈ ಶಾವಿಗೆ ಯಾವುದಾದ್ರೂ ತೊಗೋಬೋದು ನೀವು, ಯಾವ ಡೈಲಿ ಯಾವಾಗ ನೀವು ಯೂಸ್ ಮಾಡ್ತೀರೋ ಅದನ್ನೇ ಸಹ ಯೂಸ್ ಮಾಡ್ಕೊಳ್ಳಿ. ಮತ್ತು ಆ ಕಡೆ ಹಾಲು ಕುದಿಯೋಕೆ ಇಟ್ಟಿದ್ನಲ್ಲ, ಅದಕ್ಕೆ ಹಾಫ್ ಲೀಟರ್ ಹಾಲಿಗೆ ಒಂದು ಅರ್ಧ ಕಪ್ಪಷ್ಟು ಬಾದಾಮ್ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಶಾವಿಗೆ ಪಾಯಸಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಅದು ಬಾದಾಮ್ ಪೌಡ್ರೇ. ಅದು ಹಾಕದೆ ಮಾಡಿದ್ರೆ ಅದೊಂಥರ ಟೇಸ್ಟ್ ಬರೋದಿಲ್ಲ. ಆ ಬಾದಾಮ್ ಪೌಡ್ರ್ ಹಾಕಿ ಮಾಡಿದ್ರೆ ತುಂಬ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಲು ಗಟ್ಟಿ ಬರುತ್ತೆ ನೋಡಿ ಬಾದಾಮ್ ಪೌಡ್ರ್ ಹಾಕಿದ ತಕ್ಷಣವೇ. ಅರ್ಧ ಕಪ್ಪಷ್ಟು ಬಾದಾಮ್ ಪೌಡ್ರ್ ಹಾಕ್ಬಿಟ್ಟು ಅದನ್ನು ಹಾಗೆ ಕುದಿಯೋಕೆ ಬಿಟ್ಟೆ ನಾನು. ಮತ್ತು ಅದಕ್ಕೆ 1 ಬೌಲಷ್ಟು ಸಕ್ಕರೆ ಹಾಕಿದ್ದೀನಿ. ಅಲ್ಲಿ ವಿಡಿಯೋ ಒಂಚೂರು ಮಿಸ್ ಆಯಿತು ನನಗೆ. ಅದು ಆ ಬೌಲ್ ನಾನೇನು ಬಾದಾಮ್ ಪೌಡ್ರು ಹಾಫ್ ಕಪ್ ಹಾಕಿದ್ನಲ್ಲ, ಅದೇ ಬೌಲಲ್ಲಿ 1 ಕಪ್ಪಷ್ಟು ಬಾದಾಮ್ ಪೌಡ್ರು ಜೊತೆಗೆ ಸಕ್ಕರೆ ಹಾಕಿದ್ದೀನಿ. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವೇನು ಶಾವಿಗೆ ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಅದ್ರ ಜೊತೆಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಶಾವಿಗೆನ ಸ್ವಲ್ಪ ಆ್ಯಡ್ ಮಾಡಿಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆ ಬಿಟ್ಬಿಟ್ರೆ ಸ್ವಲ್ಪ ಅದು ಗಟ್ಟಿ ಗಟ್ಟಿಯಾಗೇ ಇರುತ್ತೆ. ನೀಟಾಗಿ ಅದನ್ನು ನಿಧಾನವಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡಿ ಅದಕ್ಕೆ. ಆಮೇಲೆ ನಾವೇನು ಅದನ್ನು ಡ್ರೈ ಫ್ರೂಟ್ಸ್ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಮತ್ತೆ 1 ಸ್ಪೂನ್ ತುಪ್ಪ ಹಾಕ್ಕೊಂಡು ಅದನ್ನು ತುಪ್ಪದಲ್ಲಿ ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡಿ ಅದನ್ನು ಸಹ ಹಾಲು ಕುದೀತಾ ಇರುತ್ತಲ್ಲ ಅದರೊಳಗಡೆಗೆ ಹಾಕೋಣ. ಡ್ರೈ ಫ್ರೂಟ್ಸ್ ಬಾಯಿ ಬಾಯಿಗೆ ಸಿಗ್ತಾ ಇದ್ದಾಗ ಒಂಥರ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ ಅಲ್ವಾ. ಕೆಲವ್ರಿಗಂತೂ ತುಂಬಾ ಇಷ್ಟ ಆಗುತ್ತೆ, ಅವ್ರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಪರವಾಗಿಲ್ಲ. ನಮ್ಮ ಮನೇಲಿ ಸ್ವಲ್ಪ ಕಡಿಮೆನೇ, ಮಕ್ಳಿಗಷ್ಟು ಜಾಸ್ತಿ ಸಿಕ್ಕಿದ್ರೆ ಏನು ಇದೆಷ್ಟು ಹಾಕ್ಬಿಟ್ಟಿದ್ದೀರಾ ಅಂತಿರ್ತಾರೆ, ಹಾಗಾಗಿ ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ ನಾನು. ಅದೆಲ್ಲ ಆದಮೇಲೆ ಕಲರ್ ನೋಡಿ ತುಂಬ ಚೆನ್ನಾಗಿ ಬರ್ತು. ಅದು ಬಾದಾಮ್ ಪೌಡ್ರ್ ಹಾಕಿದ್ವಲ್ಲ, ಸೊ ಆಗ ಕಲರೆಲ್ಲ ಒಂಥರ ಚೆನ್ನಾಗಿ ಬರುತ್ತೆ ಅದು.
ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ಒಂದು 5 ನಿಮಿಷ ಬಿಟ್ಟು ಅದನ್ನು ಹಾಗೆ ಲಿಡ್ ಕ್ಲೋಸ್ ಮಾಡಿ. ಅದು ಲಿಡ್ಡು ಕ್ಲೋಸ್ ಮಾಡಿದ್ಮೇಲೆ ಒಂದು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಬಿಟ್ಬಿಡಿ. ಒಂದು 10 ನಿಮಿಷನಾದರೂ ಬೇಯಬೇಕು. ಶಾವಿಗೆ ಅಲ್ವಾ, ಚೆನ್ನಾಗಿ ಬೇಯಬೇಕಾಗತ್ತೆ. ಅದು ಹಾಲು ಕುದೀತಾ ಇರುತ್ತಲ್ಲ, ಸ್ವಲ್ಪ ಬೇಗನೆ ಆಗ್ಬಿಡುತ್ತೆ. 10 ನಿಮಿಷ ಏನು ಬೇಕಾಗಲ್ಲ, ಇನ್ನು ಮುಂಚೆನೇ ಆಗ್ಬಿಡುತ್ತೆ. ಆಮೇಲೆ 10 ನಿಮಿಷ ಬಿಟ್ಟು ಲಿಡ್ನ ಓಪನ್ ಮಾಡಿ ನೋಡಿ. ಸೊ ನಿಮ್ಮ ಶಾವಿಗೆ ಪಾಯಸ ಏನು ಅಂತ ಮಾಡಿರ್ತೀರ, ಸೊ ಅದಂತೂ ಬ್ಯೂಟಿಫುಲ್ಲಾಗಿ ರೆಡಿಯಾಗಿರುತ್ತೆ. ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಎಲ್ರಿಗೂ ಸಾಮಾನ್ಯವಾಗಿ ಏನು ಮಾಡೋದು ಇಮ್ಮಿಡಿಯೇಟಾಗಿ ಎನ್ನುವಾಗ ಇದೊಂದು ರೆಸಿಪಿನ ಮಾಡ್ಕೊಬೋದು. ಮನೇಲಿ ಮಕ್ಳುಗಳಿಗೆ ತುಂಬ ಇಷ್ಟ ಅಂತ ಅಂದ್ಕೊಳ್ತೀನಿ ಎಲ್ರಿಗೂ. ಮತ್ತು ಯಾರಾದರೂ ಮನೆಗೆ ಗೆಸ್ಟ್ಗಳು ಬಂದಾಗಂತೂ ಏನಾದರೂ ಮಾಡಬೇಕು, ಸ್ವೀಟ್ ಮಾಡಬೇಕು ಅಂದಾಗ ಇಮ್ಮಿಡಿಯೇಟಾಗಿ ಆಗೋಂಥ ರೆಸಿಪಿ ಇದು. ಬೇಗ ಆದಷ್ಟು ಬೇಗ ಆಗುತ್ತೆ ಅರ್ಜೆಂಟಲ್ಲಿ ಮಾಡಬೇಕು ಅಂದಾಗ. ಜೊತೆಗೆ ಮನೆಯಲ್ಲಿ ಎಲ್ಲ ಐಟಮ್ಸ್ ಇದ್ದೇ ಇರುತ್ತೆ ಅಲ್ವಾ ಇದು. ಹಾಗಾಗಿ ಏನೋ ಹೋಗಿ ಅಂಗಡಿಗೆ ಹೋಗಿ ತೊಗೊಬಂದು ಮಾಡಬೇಕು ಅನ್ನೋದಿರೋದಿಲ್ಲ, ಇಮಿಡಿಯೇಟಾಗಿ ಮಾಡ್ಬೋದು. ನೀವು ಒಂದು ಸಾರಿ ಟ್ರೈ ಮಾಡಿ, ಈ ರೆಸಿಪಿ ನಿಮ್ಗೆ ತುಂಬ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಹಾಗೆ ಒಂದು ಲೈಕ್ ಮಾಡಿ ಈ ವಿಡಿಯೋಗೆ. ಹೀಗೆ ನೆಕ್ಸ್ಟ್ ರೆಸಿಪಿ ನಾನು ಯಾವುದನ್ನು ಮಾಡ್ತೀನಿ ಅಂತ ಇಷ್ಟರಲ್ಲೇ ಕಾಯ್ತಾ ಇರಿ. Thank you for watching.